ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯಲ್ಲಿ ಎಂತೆಂಥ ಭ್ರಷ್ಟ ಅಧಿಕಾರಿಗಳಿದ್ದಾರೆ, ಎಂತೆಂಥ ಭ್ರಷ್ಟ ಅಧಿಕಾರಿಗಳನ್ನ ಮೇಲಧಿಕಾರಿಗಳು ಕ್ರಿಯೇಟ್ ಮಾಡಿ ತಮ್ಮ ಲಾಭಕ್ಕೆ ಯಾವ ರೀತಿ ಉಪಯೋಗಿಸ್ಕೊಳ್ತಾರೆ ಅಂತ ಅನ್ನೋದಕ್ಕೆ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ. ರಾಮನಗರದಲ್ಲಿ ತಹಸೀಲ್ದಾರ್ ಆಗಿದ್ದಂಥ ಮೊಹಮ್ಮದ್ ಜಿ ಶಾನ್ ಅಲಿ ಖಾನ್, ಆಹಾ, ಅನ್ಯ ಧರ್ಮೀಯರನ್ನ ಮುಜರಾಯಿ ಇಲಾಖೆಗೆ ಸೇರಿಸಿಕೊಂಡು ಕೆಲಸ ತಗೊಳ್ಳುವಂತ ಸ್ಥಿತಿ ಮುಜರಾಯಿ ಇಲಾಖೆಗೆ ಬಂದುಬಿಟ್ಟಿದೆ ಇವತ್ತು. ಆ ಅನ್ಯ ಧರ್ಮೀಯರು ಭ್ರಷ್ಟಾಚಾರಿಗಳಲ್ಲದ ವ್ಯಕ್ತಿಗಳಾಗಿ, ಸುಸಂಸ್ಕೃತ ವ್ಯಕ್ತಿಗಳಾಗಿದ್ರೆ ನಮ್ಮದ ಆಕ್ಷೇಪಣೆ ಇಲ್ಲ. ಆದರೆ ಭ್ರಷ್ಟಾಚಾರದಲ್ಲಿ ಅತಿ ಭ್ರಷ್ಟಾಚಾರಿ ಈ ಖಾನ್ ಅನ್ನುವಂಥ ವ್ಯಕ್ತಿ. ಈ ಹಿಂದೆ ಕೂಡ ರಾಯರಾಯ ಸಮೂಹ ದೇವಾಲಯಕ್ಕೆ ಸೇರಿದ್ದಂತ ಜಮೀನಿಗೆ ಸಂಬಂಧಪಟ್ಟ ಹಾಗೆ ನೀಲಸಂದ್ರದಲ್ಲಿ ಭ್ರಷ್ಟ ಅಧಿಕಾರಿಗಳ ಜೊತೆ ಸೇರಿ ಸಾಕಷ್ಟು ಭ್ರಷ್ಟಾಚಾರವನ್ನ ಮಾಡಿ ರಾಮನಗರಕ್ಕೆ ಹೋಗಿದ್ದಂಥದ್ದು. ರಾಮನಗರದಲ್ಲೂ ಕೂಡ ಸಾಕಷ್ಟು ಭ್ರಷ್ಟಾಚಾರದ ಹೊಗೆ ಎದ್ದು ಕಾಣ್ತಾ ಇದೆ, ಸಾಕಷ್ಟು ಭ್ರಷ್ಟಾಚಾರ ಕೇಳಿ ಬರ್ತಾ ಇದೆ. ಇವತ್ತು ಕೇಂದ್ರ ಕಚೇರಿಯಲ್ಲಿ ಸಹಾಯಕರಾಗಿ ತಗೊಂಡು ಎಷ್ಟು ಭ್ರಷ್ಟಾಚಾರವನ್ನ ಮಾಡ್ತಿರುವಂಥದ್ದು, ಭ್ರಷ್ಟಾಚಾರಿಗಳಿಗೆ ಸಹಕಾರಿಯಾಗಿರುವಂತಹ ವ್ಯಕ್ತಿ ಈತ ಅಂತ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಕೇಂದ್ರ ಕಚೇರಿಯಲ್ಲಿ ನಾನೇನು ಮಾಹಿತಿ ಹಕ್ಕಾಕಿದ್ದೆ, ರುದ್ರೇಶ್ ಅಂತೇಳಿ ಒಬ್ಬ ಭ್ರಷ್ಟಾಚಾರಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಇಷ್ಟೇ, ಮುಜರಾಯಿ ತಹಸೀಲ್ದಾರ್ ಆಗಿದ್ದಂಥ ರುದ್ರೇಶ್ ಅವರ ನೇಮಕಾತಿ ಆದೇಶ, ಟಿಪ್ಪಣಿ ಆದೇಶ, ಎಲ್ಲ ದಾಖಲಾತಿಗಳನ್ನು ಕೊಡಿ, ಆ ವ್ಯಕ್ತಿ ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ ಮತ್ತೆ ಆತನ ಏನಾದರೂ ಆರೋಪಗಳಿದ್ದರೆ ತಿಳಿಸಿ ಅಂತ ಅನ್ನುವಂಥದ್ದು ಕೇಳಿದ್ದೀನಿ. ಇದು ವೈಯಕ್ತಿಕ ಹೆಂಗೆ ಬರುತ್ತೆ ನೋಡಿ. ಇದು ಅಕ್ಷರಶಃ ಇದನ್ನ ಈಗ ಓಪನ್ ಮಾಡ್ತೀನಿ ನಿಮ್ಮ ಎದುರಿಗೆ. ಇವು ಈತ ಭ್ರಷ್ಟಾಚಾರಿ ಅಂತ ನಾವು ಊಹೆ ಮಾಡ್ಬೋದು ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್. ಇದನ್ನ ನಿಮ್ಮೆದುರಿಗೆ ಓಪನ್ ಮಾಡ್ತೀನಿ ನೋಡಿ. ಇದು ವೈಯಕ್ತಿಕ ಮಾಹಿತಿ ಅಂತೆ, ವೈಯಕ್ತಿಕ ಅಂತೆ.
ಸಿಗ್ನೇಚರ್ ಮಾಡಿದಾರ ಖಾನ್ ಅವರು? ಮುಜರಾಯಿ ಇಲಾಖೆಗೆ ಮುಜುಗರ ಮಾಡುವುದು ಅಲ್ಲದೆ ಭಾರತದಲ್ಲಿ ಅನ್ಯ ಧರ್ಮೀಯರಿಗೂ ನಾವು ಗೌರವವನ್ನು ಕೊಡ್ತೀವಿ. ಯಾರು ಭ್ರಷ್ಟಾಚಾರಿಗಳಲ್ಲ ಮತ್ತೆ ಯಾರು ಪಾಪದ ಕೆಲಸ ಮಾಡೋದಿಲ್ವೋ ಅವರನ್ನು ಕೂಡ ನಮ್ಮ ದೇಶದಲ್ಲಿ ಗೌರವ ಕೊಟ್ಟು ಉಳಿಸ್ಕೊಳ್ತೀವಿ. ಭ್ರಷ್ಟಾಚಾರಿಗಳನ್ನ ಸಹಿಸೋ ಪ್ರಶ್ನೆಯೇ ಇಲ್ಲ. ಈ ಅಲಿ ಖಾನ್ ಅನ್ನುವಂಥ ವ್ಯಕ್ತಿಯನ್ನ ಯಾರು ಕೇಂದ್ರ ಕಚೇರಿಗೆ ಅನುಮೋದನೆ ಮಾಡಿ ತರಿಸಿದ್ರು, ಆ ಭ್ರಷ್ಟಾಚಾರಿಗಳು ಇದನ್ನ ನೋಡಬೇಕು. ಸಿಗ್ನೇಚರ್ ಇಲ್ಲದೆ ಸಾಮಾನ್ಯ ನೌಕರರನ್ನ ಹೇಗೆ ಮುಜುಗರಕ್ಕೆ ಒಳಗಾಗಿಸಿ ಭ್ರಷ್ಟಾಚಾರದಲ್ಲಿ ಪಾಲ್ಗೊಳ್ಳುತ್ತಾರೆ ಅಂತ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್. ಇಷ್ಟು ಮಾತ್ರ ಅಲ್ಲ, ಇವತ್ತು ಮುಜರಾಯಿ ಆಯುಕ್ತರು ಈಗೇನು ಪ್ರೆಸೆಂಟ್ ಬಂದಿದ್ದಾರೆ ಶರತ್ ಅವರು, ಅವರೆದುರಿಗೆ ಒಳ್ಳೆ ಒಂಥರ ನಾಟಕ ಮಾಡಿಕೊಂಡು ಕೇಂದ್ರ ಕಚೇರಿಯಲ್ಲಿ ಯಾವುದೋ ಒಂದು ಗುಂಪಿನ ಕೇಂದ್ರೀಕೃತ ಭ್ರಷ್ಟಾಚಾರಿಗಳ ತಂಡ ಮಾಡಿಕೊಂಡು ಆಯುಕ್ತರನ್ನ ಹೇಗೆ ಹೊರಹಾಕಬೇಕು, ಭ್ರಷ್ಟಾಚಾರಿಗಳನ್ನ ಒಳಗೆ ತಗೊಳ್ಬೇಕು ಅಂತ ಕಾದು ಅದರದೇ ಆದ ಒಂದು ರೂಪುರೇಷೆಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಆಯುಕ್ತರನ್ನ ಚೇಂಜ್ ಮಾಡಿ ಭ್ರಷ್ಟಾಚಾರಿ ವ್ಯಕ್ತಿಗಳನ್ನ ಆಯುಕ್ತರನ್ನಾಗಿ ತರೋದಕ್ಕೆ ಸಾಕಷ್ಟು ಷಡ್ಯಂತ್ರಗಳನ್ನ ಮಾಡ್ತಿದ್ದಾರೆ. ಮಾಹಿತಿ ಹಕ್ಕೇನಿದೆ, ವೆಂಕಟೇಶ್ ಮೂರ್ತಿ ಏನ್ ಕೇಳಿದಾನೆ ಅದನ್ನು ಕೊಡಬೇಕು. ನಿಮ್ಮ ಪಾಪದ ಕೆಲಸಕ್ಕೆ ಫುಲ್ ಸ್ಟಾಪ್ ಕೊಡಿ. ಆಗಾಗ ಆಗಾಗ ಮುಜರಾಯಿ ಇಲಾಖೆಗೆ ಮುಜುಗರ ಮಾಡುವಂತ ಕೆಲಸವನ್ನ ಈ ಭ್ರಷ್ಟ ಅಧಿಕಾರಿಗಳು ಮಾಡ್ತಾ ಹೋಗ್ತಿದ್ದೀರಿ. ಇದು ವೆಂಕಟೇಶ್ ಮೂರ್ತಿ ಹತ್ರ ನಡೆಯೋದಿಲ್ಲ. ಮುಂದಿನ ದಿನಗಳಲ್ಲಿ ಇಂಥ ಅಸಹ್ಯವಾದ ಕೆಲಸ ಮಾಡಬಾರದು. ಯಾವುದೇ ವ್ಯಕ್ತಿ ಆಗಲಿ ಏನು ಮಾಹಿತಿ ಹಕ್ಕು ಕೇಳ್ತಾರೆ, ಕಾನೂನುಬದ್ಧವಾಗಿದ್ದರೆ ಅದನ್ನು ಕೊಡಬೇಕು. ಅದನ್ನು ಮುಚ್ಚಿಟ್ಟು ಭ್ರಷ್ಟಾಚಾರಿಗಳಿಗೆ ಸಹಕಾರ ಮಾಡುವಂತ ಪುಕ್ಷಟೆ ಕೆಲಸ ಮಾಡಬಾರದು. ಮಾನ್ಯ ಆಯುಕ್ತರು ಇದರ ಬಗ್ಗೆ ಗಂಭೀರವಾಗಿ ತನಿಖೆ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.